ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಅತ್ತಿಕೊಡಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 4 ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಇತ್ತೀಚೆಗೆ ನಡೆದಂತಹ ಅತ್ತಿಕೊಡಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡಿ 4ನೇ ಬಾರಿ ಇನ್ನು ನಿರ್ದೇಶಕರಾಗಿ ಆಯ್ಕೆಯಾಗಿ ಸಹಕಾರಿ ಕ್ಷೇತ್ರದಲ್ಲಿ ಹಾಗೂ JDS ಪಕ್ಷದಲ್ಲಿ ಸತತವಾಗಿ ಗುರುತಿಸಿಕೊಂಡಿರುವಂತಹ ಶ್ರೀಯುತ ಪ್ರಕಾಶ್ ಆನ್ಮನೆ ನಮ್ಮ ಜೊತೆ ಇದ್ದಾರೆ. ಪ್ರಕಾಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಪರವಾಗಿಲ್ಲ, ಆರಾಮಿದ್ದೀವಿ.
ಪ್ರಕಾಶ್ ಅವರೇ, 4ನೇ ಬಾರಿಗೆ ಅತ್ತಿಕೊಡಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ? ಒಂದು ಮಹತ್ವದ ಜವಾಬ್ದಾರಿಯಲ್ಲಿ 4ನೇ ಬಾರಿ ನೀವು ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು.
4ನೇ ಬಾರಿ ಆಯ್ಕೆ ಆಗಿರೋದು ತುಂಬಾ ಖುಷಿ ಕೊಡ್ತಾ ಇದೆ. ಅದರಲ್ಲೂ ನಮಗೆ ಸಹಕಾರ ಸಂಘದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ನನ್ನ ಮೇಲೆ ಅಭಿಮಾನವನ್ನು ಇಟ್ಟು ಅಧಿಕ ಬಹುಮತದಿಂದ ನನ್ನನ್ನು ಚುನಾಯಿತರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಇದರಿಂದ ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಈ ನಿಮ್ಮ ಮಾಧ್ಯಮದ ಮೂಲಕ ನಾನು ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತಿದ್ದೇನೆ.
ಈಗ ನೀವು ಕೂಡ ಒಮ್ಮೆ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ, ಒಮ್ಮೆ ಅವಿರೋಧವಾಗಿ ಆಯ್ಕೆ, ನೀನು 3 ಬಾರಿ ಕೂಡ ನೀವು ಚುನಾವಣೆಗೆ ಕಂಟೆಸ್ಟ್ ಮಾಡಿ ಆಯ್ಕೆ ಆಗಿರುವಂತದ್ದು.
ಹೌದು.
ಈ ಸಂದರ್ಭದಲ್ಲಿ ನಿಮ್ಗೆ ಏನು ಮತವನ್ನ ಹಾಕಿರುವಂತಹ, ನಿಮ್ಗೆ ನಿಮ್ಮ ಷೇರುದಾರರಾಗಿರು ನಿಮ್ಮ ಮೇಲೆ ಏನೋ ನಂಬಿಕೆ ಇಟ್ಟು ನಿಮಗೆ ಒಂದು ಮತವನ್ನ ಹಾಕಿ ಗೆಲ್ಸಿರುವಂತದ್ದು, ಆ ಷೇರುದಾರರಿಗೆ ಏನು ಹೇಳ್ತೀರಾ ಈ ಸಂದರ್ಭ?
ಷೇರುದಾರರಿಗೆ ಅವರು ನನ್ನ ಮೇಲೆ ತುಂಬಾ ಅಭಿಮಾನವಿಟ್ಟಿದ್ರು. ಅದು ಅಲ್ಲದೆ ಈ ಬಾರಿ ನನ್ನನ್ನು ಅಧಿಕ ಬಹುಮತ, ಎಲ್ಲ ನಾವು 12 ನಿರ್ದೇಶಕರ ಜೊತೆಯಲ್ಲಿ ನನ್ನನ್ನು ಅಧಿಕ ಬಹುಮತದಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಎಲ್ಲರಿಗಿಂತ ಹೆಚ್ಚಿಗೆ ಮತವನ್ನ ನನಗೆ ಕೊಟ್ಟು ನಾನು ನಿರ್ದೇಶಕನಾಗಿದ್ದೀನಿ. ಮತ್ತು ಎಲ್ಲ ಸದಸ್ಯರ ಅಪೇಕ್ಷೆ ಇದ್ದಿದ್ದು ನಾನೇ ಈ ಬಾರಿ ಅಧ್ಯಕ್ಷರಾಗಬೇಕು ಅನ್ನುವಂತ ಒಂದು ಅಪೇಕ್ಷೆ ಎಲ್ಲರಲ್ಲೂ ಇತ್ತು.
ಹೌದು, ಈ ಬಾರಿ ಏನು ಅಧ್ಯಕ್ಷ ಚುನಾವಣೆ ಕೂಡ ಬಾರಿ ಏನು ಕ್ಯೂರಿಯಾಸಿಟಿ ಇತ್ತು.
ಹೌದೌದು.
ಏನು ಎರಡು ಕಡೆ ಕೂಡ ಆರಾರು ಎರಡು ತಂಡಗಳೇನಿದ್ವು, ಒಂದು bjp ಬೆಂಬಲಿತ ಹಾಗೂ ಇನ್ನೊಂದು congress ಬೆಂಬಲಿತ ತಂಡ ಅಂತ ಏನು ಎರಡು ಸಪರೇಟ್ ಆಗಿ ಏನು ವಿಂಗಡಣೆ ಮಾಡ್ಕೊಂಡು ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ. ಇದು ಚುನಾವಣೆಯಲ್ಲಿ ಕೂಡ ಒಂದು ಕ್ಯೂರಿಯಾಸಿಟಿ ಇತ್ತು. ಏನು ಅಧ್ಯಕ್ಷ ಚುನಾವಣೆ ನೀವು ಕೂಡ ಒಂದು ಕಡೆ ಸ್ಪರ್ಧೆಯನ್ನ ಮಾಡಿದ್ರಿ, ಆರಾರು ಆಗತ್ತೆ. ನಂತರದಲ್ಲಿ ಏನು DCC ಬ್ಯಾಂಕಿನ ಸೂಪರ್ವೈಸರ್ ಓಟ್ ಅಲ್ಲಿ ನಿಮ್ಗೆ ಸೋಲಾಗಿರುವಂತೆ ಏನಾದ್ರು ಬೇಜಾರಿದ್ಯಾ ಆ ಒಂದು ವಿಷಯದಲ್ಲಿ?
ಬೇಜಾರು ಅನ್ನೋಂಥದ್ದೇನಿಲ್ಲ, ಆದ್ರೆ ಜನಗಳ ಮನ್ಸಲ್ಲಿ ಇದ್ದಿದ್ದು ಹುಸಿ ಆಯ್ತಲ್ಲ ಅನ್ನುವಂಥದ್ದು ಒಂದು ಬೇಜಾರು. ಮತ್ತೆ ಸಂಘದ ಅಭಿವೃದ್ಧಿ ಬಗ್ಗೆ ನಾವು ಬಹಳ ಚಿಂತನೆಯನ್ನ ಇಟ್ಕೊಂಡಿದ್ದೆ. ನಾವು ಅಧ್ಯಕ್ಷರಾದ್ರೆ ಈ ತರ ಮಾಡ್ಬೇಕು, ಇದನ್ನ ಇನ್ನೂ ಡೆವಲಪ್ ಮಾಡ್ಬೇಕು ಅನ್ನುವಂತ ಚಿಂತನೆಗಳು ನನ್ನ ಗುರಿ ತುಂಬಾ ಇತ್ತು. ಅದನ್ನ ನಾವು ಮತ್ತೆ ನನ್ನ ಸಹಪಾಠಿಗಳಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಾನು ಸೇರಿ 6 ಜನದ್ದು ನಾವು ಕೂತ್ಕೊಂಡು ಮಾತಾಡ್ಕೊಂಡೆ ನಾವು ಒಂದು ನಿರ್ಧಾರಕ್ಕೆ ಬಂದಿದ್ವಿ. ಅದರಲ್ಲಿ ನಮ್ಗೆ ಬೆಂಡಾಕಲ್ ನಾರಾಯಣ ಅವರು ಸಹ ನನಗೆ ಹೆಚ್ಚಿನ ಸಹಕಾರವನ್ನ ನೀಡಿದ್ದಾರೆ. ಮತ್ತು ಅವರು ನಾವೊಂದು ಟೀಮ್ ಬಲಿಷ್ಠವಾದ ತಂಡವನ್ನೇ ನಾವು ಈ ಸರಿ 12 ಜನನು ನಾವು ಬಲಿಷ್ಠವಾದ ತಂಡವನ್ನೇ ಆಯ್ಕೆ ಮಾಡ್ಕೊಂಡಿದ್ವಿ. ಅದು ಕೆಲವು ಕಾರಣಾಂತರಗಳಿಂದ ನಾವು 6 ಜನ ಮಾತ್ರ ಗೆದ್ವಿ, 6 ಜನ ಸೋತಿದ್ದಾರೆ. ಇದರಲ್ಲಿ ಬಹುಶಃ ಅಂತ ಹೇಳಿದ್ರೆ ಸ್ವಲ್ಪ ಆ ಕಡೆ ಟೀಮಿನವರು, ಇನ್ನೊಂದು ನಮ್ಮ ಎದುರುಗಡೆ ಟೀಮ್ನವರು ಸ್ವಲ್ಪ ಹಣ ಬಲ ಸ್ವಲ್ಪ ಜಾಸ್ತಿ ಮಾಡಿ ಚುನಾವಣೆಯಲ್ಲಿ ಅವರು ಗೆದ್ದಿದ್ದಾರೆ ಬಿಟ್ರೆ ಅವರಿಗೆ ವಿಶ್ವಾಸ ಇದ್ದು ಗೆಲುವು ಬಂದಿರತಕ್ಕಂಥದ್ದಲ್ಲ. ಅಧ್ಯಕ್ಷರು ಅಷ್ಟೇ, ಅಧ್ಯಕ್ಷರಾಗಿರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ವಾಮ ಮಾರ್ಗದಲ್ಲಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಅಂದ್ರೆ ಇಲ್ಲೊಂದ್ ಕಡೆ ನೋಡಿದ್ರೆ ಒಂದು ಡಿಸಿಸಿ ಬ್ಯಾಂಕ್ ನ ಸೂಪರ್ವೈಸರ್ ಓಟು ಆ ಒಂದು ನಿರ್ಣಾಯಕ ನಿಮ್ಮ ಒಂದು ಅತ್ತಿಕೊಡುಗೆ ಸೊಸೈಟಿ ಹಲವಾರು ಗೊಂದಲಗಳಿಗೆ ಕಾರಣವಾಗುತ್ತೆ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ.
ಹೌದೌದು,
ಏನು ಹಿಂದೆ ಇದ್ದಂತಹ ಸೂಪರ್ವೈಸರ್ ಓಟ್ ಹಾಕಕ್ ಬಂದವರಿಗೆ ಅನಾರೋಗ್ಯ ಆಗತ್ತೆ, ಮತ್ತೊಮ್ಮೆ ಏನು ಇದಾಗತ್ತೆ, ಚುನಾವಣೆ ಆಗತ್ತೆ, ಎಷ್ಟೇ ಗೊಂದಲಗಳು, ಹಲವಾರು ಗೊಂದಲಗಳಾಗತ್ತೆ. ಈ ಗೊಂದಲಗಳ ನಡುವೆ ಕೂಡ ಕೆಲವೊಂದು ಆರೋಪಗಳು ಬರುತ್ತೆ, ನಿಮ್ಮ ಮೇಲೆ ಆಗಿರ್ಬೋದು, ನಿಮ್ಮ ಮೇಲೆ ಚುನಾವಣೆ ಸ್ಪರ್ಧೆ ಮಾಡಿದವ್ರ ಮೇಲೆ ಬೇಕಂತಲೇ ಮಾಡಿಸಿದ್ರು, ಶಾಸಕರಾಗಿರ್ಬೋದು, ಶಾಸಕರಿಂದ ಪ್ರಚಾರಕ್ಕೆ ಬೇಕಂತಲೇ ಮಾಡಿಸಿದ್ರು. ಏನದು ಆ ಒಂದು ಗೊಂದಲಕ್ಕೆ ಕಾರಣ ಏನು?
ಗೊಂದಲಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಲಿ ಏನಾಯ್ತು, ಚುನಾವಣೆ ಬಾರಿ ನೆಕ್ಕು ನೆಕ್ಕು ಇತ್ತು. 6-6 ಆಗಿದ್ರಿಂದ ಬಹಳ ಅವರಿಗೂ ವಿಶ್ವಾಸ ಇರ್ಲಿಲ್ಲ, ಅಧ್ಯಕ್ಷ ಆಗ್ತೀವೇನೋ ಅಂತ ವಿಶ್ವಾಸ ಅವರಿಗೂ ಇರ್ಲಿಲ್ಲ. ಸೂಪರ್ವೈಸರ್ ಓಟ್ ಇದ್ರು ಸಮೇತ ಅವರು ಅಧ್ಯಕ್ಷರೇ ಆಗ್ತೀವೇನೋ ಅಂತದ್ದು ಅವರಿಗೂ ದೃಢವಾದ ನಂಬಿಕೆ ಇರ್ಲಿಲ್ಲ. ಹಾಗಾಗಿದ್ರಿಂದ ಏನ್ ಮಾಡಿದ್ರು, ನಮ್ಮ ಅಲ್ಲಿ 6 ಜನ ಗೆದ್ದಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನ ಅವರು ಅಪ್ಸ್ಕ್ಯಾಂಡ್ ಮಾಡಿದ್ರು. ದೇವರಾಜನವ್ರ ಅವ್ರನ್ನ ನಾವು ಅವರು ಅಪ್ಸ್ಕ್ಯಾಂಡ್ ಮಾಡಿ ನಮ್ಮ 5ಕ್ಕೆ ತಂದಿಟ್ರು. ಆ ಸಂದರ್ಭದಲ್ಲಿ ಚುನಾವಣೆ ದೇವರಿದಾನೆ ಅಂತ ಹೇಳುವಂಥದ್ದು ಸತ್ಯ. ಅದಕ್ಕೆ ನಾವು ಅವತ್ತೇ ದೇವರಿದಾನೆ ಅನ್ನುವಂಥದ್ದಕ್ಕೆ ನಾವು ಒಂದು ಉದಾಹರಣೆ ನಾವು ಕಂಡ್ಕೊಂಡಿದ್ವಿ. ಅವತ್ತು ಅವರು ಚುನಾವಣೆ ನಡೀಲಿಕ್ಕೆ ಎಲ್ಲಾ ತಯಾರಿನೂ ಆಗಿತ್ತು, ಅಧ್ಯಕ್ಷರ ಚುನಾವಣೆ ಆಗಲಿಕ್ಕೆ. ನಮ್ಗೆ ದೇವರಾಜ ಅನ್ನತಕ್ಕಂಥವ್ರನ್ನ ಅವರು ಕಿಡ್ನಾಪ್ ಮಾಡಿದ್ದು ಸಮೇತ ನಮ್ಗೆ ಅವರು ಸಿಗ್ಲಿಲ್ಲ, ದೇವರಾಜನು ಸಿಕ್ಕಿರ್ಲಿಲ್ಲ, ಫೋನಿಗೂ ಸಿಕ್ತಿರ್ಲಿಲ್ಲ, ಏನು. ಆ ಸಂದರ್ಭದಲ್ಲಿ ಚುನಾವಣೆ ಆಗ್ಬೇಕಂದ್ರೆ ಎಲ್ಲರೂ ಸೂಪರ್ವೈಸರ್ ಸಮೇತ ಬಂದಿದ್ರು, ಎಲ್ಲ ಬಂದಿದ್ರು. ಎಲೆಕ್ಷನ್ ಆಫೀಸರ್ ಆಗಿ ಕೊಪ್ಪದಿಂದ ಬರ್ತಕ್ಕಂಥವ್ರು ಜೈಪುರದ ಹತ್ರ ಬರ್ತಕ್ಕ ಅವಾಗ ಅವರಿಗೆ ಅನಾರೋಗ್ಯ ಆಗಿತ್ತು, ಹಾರ್ಟಿನ ಪ್ರಾಬ್ಲಮ್ ಆಗಿ ಅವರು ವಾಮಿಟ್ ಎಲ್ಲ ಶುರುವಾಗಿ ಅಲ್ಲಿಂದಾನೇ ಅವರು ಸೀದಾ ಶೃಂಗೇರಿಗೆ ಹೋಗಿ, ಶೃಂಗೇರಿಯಿಂದ ಸೀದಾ ಮಣಿಪಾಲ್ ಹೋಗಿ ಅಡ್ಮಿಟ್ ಆದ್ರು. ಬಹುಶಃ ಅವರು ಆ ರೀತಿಯಾಗಿ ಅವರು ಆಸ್ಪತ್ರೆಗೆ ಹೋಗಿದ್ದು ಅವರಿಗೂ ಒಳ್ಳೇದಾಗಿದೆ. ಯಾರಿಗೆ? ಸೂಪರ್ವೈಸರ್ಗೆ ಅಲ್ಲ, ಎಲೆಕ್ಷನ್ ಆಫೀಸರ್ಗೆ. ಯಾಕಂತ ಹೇಳಿದ್ರೆ ಅವರಿಗೆ ಲಿವರ್ ಪ್ರಾಬ್ಲಮ್ ಎಲ್ಲ ಇತ್ತಂತೆ. ಅಲ್ಲಿ ಮಣಿಪಾಲಲ್ಲಿ ಹೋಗಿ ಅಲ್ಲ ಉಡುಪಿಲಿ ಹೋಗಿ ಸೇರಿದ ಮೇಲೆ ಅವರಿಗೆ ಗೊತ್ತಾಗಿರ್ತಕ್ಕಂಥದ್ದು. ಅವರು ಅಲ್ಲಿವರೆಗೂ ಟೆಸ್ಟ್ ಮಾಡಿಸಿರ್ಲಿಲ್ಲ, ಏನೂ ಮಾಡ್ಲಿಲ್ಲ. ಆ ಸಂದರ್ಭದಲ್ಲಿ ಹೋಗಿದ್ದವರು ಆ ಗಳಿಗೆಯಲ್ಲಿ ಹೋಗಿ ಡಾಕ್ಟರ್ ಸಮೇತ ಹೇಳಿದ್ರಂತೆ, ನೀವು ಇನ್ನು ಒಂದು ದಿನ ಹೆಚ್ಚು ಕಡಿಮೆ ಆಗಿದ್ರು ನಿಮ್ಮ ಜೀವಕ್ಕೆ ಅಪಾಯ ಇತ್ತು ಅಂತೇಳಿ ಅಂತ. ಹಾಗಾಗಿ ಅವ್ರದ್ದು ಜೀವ ಉಳಿದಿದೆ, ನಮ್ಗೆ ದೇವರಿದ್ದಾನೆ ಅನ್ನೋದಕ್ಕೆ ಒಂದು ನಿರ್ದೇಶನ ಅವತ್ತು ತೋರಿಸಿದ್ದಾನೆ ಅವತ್ತು. ಹಾಗಾಗಿ ಚುನಾವಣೆ ಅವತ್ತು ಆಗ್ಲಿಲ್ಲ, ಚುನಾವಣೆ ಆಗ್ಲಿಲ್ಲ. ನಮ್ಮ ಎದುರುಗಡೆ ಟೀಮ್ನವರು ಬಹಳ ಅಪಪ್ರಚಾರವನ್ನು ಮಾಡಿದ್ರು. ಅಂದ್ರೆ ಕಾಂಗ್ರೆಸ್ನ ಶಾಸಕರು ರಾಜೇಗೌಡರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರು ಎಲೆಕ್ಷನ್ ಆಫೀಸರ್ನ ಬರ್ದಿದ್ದಂಗೆ ಮಾಡಿದ್ದಾರೆ ಅಂತಕ್ಕಂಥ ಸುಮಾರು ಅಪಪ್ರಚಾರಗಳನ್ನು ಕೊಟ್ಟು ನಮ್ಮ ಮೇಲೆ ಎಲ್ಲ ಇವರೇ ಏನೋ ಮಾಡಿದ್ದಾರೆ ಹಾಗೆ ಹೀಗೆ ಅಂತಕ್ಕಂಥದ್ದೆಲ್ಲ ಇದಾದ್ಮೇಲೆ ತುಂಬಾ ಅಪಪ್ರಚಾರಗಳನ್ನು ಮಾಡಿದ್ರು. ಅವ್ರಿಗೆ ಆಮೇಲೆ ಅಲ್ಲಿ ಆಸ್ಪತ್ರೆಯಿಂದ ರಿಪೋರ್ಟ್ ಬಂದಿದ್ದನ್ನ ನೋಡಿದ್ಮೇಲೆ ಅವರಿಗೆ ಕರೆಕ್ಟ್ ಆಗಿ ಕನ್ಫರ್ಮ್ ಆಯ್ತು, ಇದರಲ್ಲಿ ಯಾರ್ದು ಕೈವಾಡ ಇಲ್ಲ, ಇದು ಕರೆಕ್ಟ್ ಅನ್ನುವಂಥದ್ದು ದೃಢ ಪಟ್ಕೊಂಡು ಆಮೇಲೆ ಸಮಾಧಾನ ಆಗಿದ್ರು.
ಓಕೆ, ಪ್ರಕಾಶ್ ಅವರೇ, ಈ ನೀವು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಹಲವಾರು ವರ್ಷಗಳನ್ನು ತೊಡಗಿಸ್ಕೊಂಡಿದ್ದೀರಾ, ಒಮ್ಮೆ ಅಧ್ಯಕ್ಷರು ಕೂಡ ಸೇವೆಯನ್ನು ಸಲ್ಲಿಸಿರುವಂತದ್ದು. ಸಹಕಾರಿ ಕ್ಷೇತ್ರ ಕುರಿತಾಗಿ ಪ್ರಕಾಶ್ ಅವರಿಗೆ ಇರುವಂತಹ ಒಂದು ಕಲ್ಪನೆ ಏನು?
ನಮ್ಮ ಕಲ್ಪನೆ ಅಂತ ಹೇಳಿದ್ರೆ ಊರಿನಲ್ಲಿ ಇರ್ತಕ್ಕಂಥ ಒಂದು ಸಂಘ ಉತ್ತಮವಾಗಿ ಬೆಳಿಬೇಕು, ಮತ್ತೆ ಅದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕು, ಒಳ್ಳೆ ಹೆಸರು ಗಳಿಸ್ಬೇಕು. ಇಡೀ ಡಿಸ್ಟಿಕ್ ಅಲ್ಲಿ ಒಂದು ಅತ್ತಿಕೊಡಿಗೆ ಸೊಸೈಟಿ ಅಂತ ಹೇಳಿದ್ರೆ ಅದು ಒಳ್ಳೆಯ ಒಂದು ಹೆಸರು ಇರ್ತಕ್ಕಂಥ ಸೊಸೈಟಿ ಆಗಿತ್ತು. ಒಂದು ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು, ಮಧ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗಿತ್ತು. ಮತ್ತೆ ನಮ್ಮ CEO ಆಗಿ ನಂದನ್ ಅವರು ಬಂದ ಮೇಲೆ ಸೊಸೈಟಿ ಹಿಂದೆ ತಿರುಗಿ ನೋಡ್ಲಿಲ್ಲ ನಾವು. ಆ ರೀತಿಯಲ್ಲಿ ಅವರು ಎಲ್ಲೆಲ್ಲಿಂದನೋ ಹಣ ತಂದು ಅದನ್ನ ಡೆವಲಪ್ ಮಾಡಿ ಒಳ್ಳೆಯ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಮತ್ತೆ ಸದಸ್ಯರಾದ ಆದವರು ಸಂಘದಲ್ಲಿ ಒಳ್ಳೆ ತೊಡಗಿಸ್ಕೊಳ್ತಿದ್ದಾರೆ, ಒಳ್ಳೆ ಬಿಸ್ನೆಸ್ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಮತ್ತೆ ನಾವೀಗ ಸೂಪರ್ ಮಾರ್ಕೆಟ್ ಮಾಡಿದೀವಿ, ಸೂಪರ್ ಮಾರ್ಕೆಟ್ ಅಲ್ಲೂ ಒಳ್ಳೆ ವ್ಯಾಪಾರ ಆಗ್ತಿದೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ರೈತರಿಗೂ ಗೊಬ್ಬರ ಮತ್ತೆ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು ನಮ್ಮ ಸಂಘದಲ್ಲಿ ಸಿಗುತ್ತೆ. ಇನ್ನೂ ಅದನ್ನ ಉತ್ತಮವಾಗಿ ಮಾಡ್ಬೇಕು ಅನ್ನುವಂತ ನನ್ನ ಒಂದು ಗುರಿ ಇತ್ತು. ಅದು ಮುಂದಿನ ದಿನಗಳಲ್ಲಿ ನೋಡ್ಬೇಕು ಏನು ಅಂತೇಳಿ. ಈಗ ಅಧ್ಯಕ್ಷರಾಗಿದ್ದವರು ಅದ್ರ ಬಗ್ಗೆ ಗಮನ ಹರಿಸಿ ಏನ್ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ತಾ ಇದ್ದೀವಿ.
ಈಗ ನೀವು ಒಂದು ಮಾತನ್ನು ಹೇಳಿದ್ರಿ, ಮುಂದಿನ ದಿನಗಳಲ್ಲಿ ನೋಡ್ಬೇಕು ಅಂತ. ಏನಾದ್ರು ಮುಂದಿನ ದಿನಗಳಲ್ಲಿ ಏನಾದ್ರು ಅವಿಶ್ವಾಸ ನಿರ್ಣಯ ತಂದು ಮತ್ತೊಮ್ಮೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಏನಾದ್ರು ಮಾಡೋ ಸಾಧ್ಯತೆ ಇದೆಯಾ ಪ್ರಕಾಶ್ ಅವರು?
ಅವಿಶ್ವಾಸ ನಿರ್ಣಯ ತರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದೇನಿಲ್ಲ. ನಮ್ಗೆ ಈಗ ಏನಾಗಿದೆ ಅಂತ ಹೇಳಿದ್ರೆ ಸರ್ಕಾರದಿಂದ ನಾಮಿನಿಯಾಗಿ ಒಂದು 3 ಸೀಟ್ ಬರ್ಲಿಕ್ಕಿದೆ. ಅದನ್ನ ಅವಾಗ್ಲೇ ಅವರು ಆಶ್ವಾಸನೆ ಕೊಟ್ಟಿದ್ರು. ಆ 3 ಸೀಟ್ ಬಂದ್ರೆ ಆ ಸಂದರ್ಭದಲ್ಲಿ ನಾವು ಅಧ್ಯಕ್ಷರ ಚುನಾವಣೆಯಲ್ಲಿ ಮತ್ತೇನಾದ್ರೂ ಮಾಡ್ಲಿಕ್ಕೆ ಆಗುತ್ತಾ ನೋಡ್ಬೇಕು. ಇಲ್ಲ ಅಂದ್ರೆ ನೆಕ್ಸ್ಟ್ ಮತ್ತೆ ಮುಂದೆ ದಿನಗಳಿದೆ ಇನ್ನು.
ಓಕೆ, ಅಂದ್ರೆ 6 ತಿಂಗಳ ನಂತರ ಮತ್ತು ಅವಿಶ್ವಾಸ ನಿರ್ಣಯ ತರಕ 6 ತಿಂಗಳ ಅವಕಾಶ ಇರುತ್ತೆ.
ಅವಕಾಶ.
6 ತಿಂಗಳ ನಂತರ ಮತ್ತೊಮ್ಮೆ ಪ್ರಕಾಶ್ ಅವ್ರನ್ನೇನಾದ್ರು ಅಧ್ಯಕ್ಷರಾಗಿ ನೋಡ್ಬೋದಾ ಅತ್ತಿಕೊಡಿಗೆ ಸೊಸೈಟಿಯಲ್ಲಿ?
ಅದು ಹೇಳಲಿಕ್ಕಾಗಲ್ಲ. ನಮ್ಮ ಗುರಿ ಇದೆ, ಅದು ದೇವರಿಚ್ಛೆ.
ನಿಮ್ಮ ಗುರಿ ಇದೆ ಅಂದ್ರೆ ಅವಿಶ್ವಾಸ ನಿರ್ಣಯ ತರಕ್ಕೆ ಪ್ರಕಾಶ್ ಅವರು ರೆಡಿ ಆಗಿದ್ದಾರೆ ಹಾಗಾದ್ರೆ.
ಅಲ್ಲ, ಅದು ಈಗ ನಾನು ಇನ್ನೂ ಬಾಯಿ ಬಿಟ್ಟು ಹೇಳ್ಬೇಕಂದ್ರೆ ನಾವು ಯಾವುದೇ ಕುರ್ಚಿ ಆಕಾಂಕ್ಷಿ ಅಲ್ಲ ನಾನು. ಇದುವರೆಗಾದ್ರೂ ನಾನು ಸುಮಾರು 15ನೇ ವಯಸ್ಸಿನಿಂದ ನಾನು ರಾಜಕೀಯ, ಗೋವಿಂದೇಗೌಡರು ಫಸ್ಟ್ MLA ಸ್ಥಾನಕ್ಕೆ ನಿತ್ತಲ್ಲಿಂದ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದವನು. ಅವತ್ತಿಂದ ಇವತ್ತಿನವರಿಗಾದ್ರೂ ನಾನು ಯಾವುದೇ ಕುರ್ಚಿ ಆಕಾಂಕ್ಷಿ ಅಂತೂ ಅಲ್ಲ. ಕುರ್ಚಿಯ ಗುರಿ ಇಟ್ಕೊಂಡು ನಾನು ರಾಜಕೀಯ ಮಾಡಿದವನು ಅಲ್ಲ, ಇದನ್ನ ಇಟ್ಕೊಂಡು ನಾನು ಹೋದವನು ಅಲ್ಲ. ಹಾಗಾಗಿದ್ರಿಂದ ನನಗೆ JDS ನಲ್ಲಿ ಹಿನ್ನಡೆ ಆದ್ಮೇಲೆ, ಇಲ್ಲಿ ಗೋವಿಂದೇಗೌಡರ ನಂತರ ಹಿನ್ನಡೆ ಆದ್ಮೇಲೆ ಕಾಂಗ್ರೆಸ್ನವರು ನನ್ನನ್ನ ಬಹಳ ಒತ್ತಾಯ ಮಾಡಿ ಕರೀತಿದ್ದಾರೆ, ಮತ್ತೆ ಬಿಜೆಪಿಯವರು ಒತ್ತಾಯ ಮಾಡಿ ಕರೀತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಈ ಭಾಗದಲ್ಲಿ ಎರಡು ಪಾರ್ಟಿಗೆ ಈ ಭಾಗದಲ್ಲಿ ಸರಿಯಾದ ನಾಯಕರಿಲ್ಲ.
ಆ ದೃಷ್ಟಿಯಿಂದ ನನ್ನನ್ನ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ.
ಈಗ ಪ್ರಕಾಶ್ ಅವ್ರೀಗ bjp ಕಡೆ ಹೋಗ್ತಾರಾ, jds ಅಲ್ಲೇ ಉಳ್ಕೊಳ್ತಾರಾ ಅಥವಾ ಕಾಂಗ್ರೆಸ್ಗೆ ಹೋಗ್ತಾರಾ ಹಾಗಾದ್ರೆ?
ನಾನು ಇಲ್ಲ ಇಲ್ಲ, ನನ್ನ ಗುರಿ ಏನಂದ್ರೆ ನನಗೀಗ ಒತ್ತಡ ಹಾಕ್ತಿದ್ದಾರೆ. ನನ್ನ ಒಂದಷ್ಟು ಕನಸುಗಳಿದೆ ನನಗೆ. ಈಗ ನಾನು ಇಷ್ಟು ವರ್ಷ ನಾನು ಒಂದು ಪಕ್ಷದಲ್ಲಿ ದುಡ್ದಿದ್ದೀನಿ, ನನಗೆ ನಂದೇ ಆದ ಒಂದು ಸ್ವಂತ ಕೆಲಸಗಳಿದೆ. ಒಂದ್ ಎರಡು ಮೂರು ನಮ್ದು ಈಗ ನೀವು ಬರ್ತಾ ನೋಡಿದ್ರಿ, ರಸ್ತೆ ಸೇತುವೆ ಹೋಗಿದೆ, ಆಮೇಲೆ ರಸ್ತೆ ಇಲ್ಲ. ಇದನ್ನ ನಾನು ಅವರಿಗೆ ಹೇಳಿದೀನಿ. ಅಂದ್ರೆ ನನಗೆ ರಸ್ತೆ ಆಗ್ಬೇಕು, ಸೇತುವೆ ಆಗ್ಬೇಕು, ನೀವು ಯಾವ ಪಾರ್ಟಿಯವ್ರು ಬೇಕಾದ್ರೆ ಮಾಡ್ಕೊಡಿ, ಆ ಪಾರ್ಟಿಗೆ ನಾನು ಬರ್ತೀನಿ ಬೇಕಾದ್ರೆ ಅಂತ.
ಅಂದ್ರೆ ಕೆಲಸ ಯಾರು ಮಾಡ್ಕೊಡ್ತಾರೋ ಆ ಪಕ್ಷಕ್ಕೆ ಪ್ರಕಾಶ್ ಅವ್ರು ಹೋಗ್ತಾರ ಹಾಗಾದ್ರೆ.
ನಾನು JDS ಆ ಕಡೆಗೆ ನಾನು ಜೈ ಅಂತೇಳಿ ಹೇಳೋನು ಅಂತ. ಈ JDSನವರಿಗೆ ನಾನು ಸುಧಾಕರ್ ಶೆಟ್ಟರಿಗೂ ಹೇಳಿದ್ದೀನಿ ಇದನ್ನ, ಇದೇ ಮಾತು.
ಹ್ಮ್
ಅವರು ಬಂದು ಇದ್ ಮಾಡಿದ್ದಾರೆ, ಅವರು ಪ್ರಯತ್ನ ಪಟ್ಟಿದ್ದಾರೆ. ಆಮೇಲೆ ರಾಜೇಗೌಡರು ಒಂದು ಸರಿ ಬಂದು ನೋಡಿ ಹೋಗಿದ್ದಾರೆ ಕಳೆದ ಸರಿ.
ಹ್ಮ್ ಹ್ಮ್
ಈ ಸರಿನೂ ಅವರಿಗೂ ಇದ್ ಮಾಡಿದೀನಿ. ಇದು ಕಾಂಗ್ರೆಸ್ ಮುಖಂಡರುಗಳಿಗೆ ಸುಮಾರು ಜನಕ್ಕೆ ಹೇಳಿದ್ದೀನಿ. ಈ ಕಡೆ ಇಲ್ಲಿ ಸ್ಥಳೀಯ bjp ಮುಖಂಡರುಗಳಿಗೂ ಹೇಳಿದ್ದೀನಿ. ಗಮನಕ್ಕೆ
ಅಂದ್ರೆ ಎಲ್ಲೊಂದ್ ಕಡೆ ನೋಡ್ರೆ ಪ್ರಕಾಶ್ ಅವರು ಆಲ್ ಪಾರ್ಟಿ ಲೀಡರ್ ಅಂತ ಹಾಗಾದ್ರೆ?
ಇಲ್ಲ ಇಲ್ಲ, ಆ ರೀತಿ ಆಲ್ ಪಾರ್ಟಿ ಲೀಡರ್ ಅಂತೇನಿಲ್ಲ. ನನ್ನ ಹತ್ರ ಎಲ್ಲಾ ಪಾರ್ಟಿಯವರು ನನ್ನ ಹತ್ರ ಚೆನ್ನಾಗಿದ್ದಾರೆ.
ಓಕೆ, ಅಂದ್ರೆ ವೈಯಕ್ತಿಕವಾಗಿ ಉತ್ತಮ ಸಂಬಂಧ ಇದೆ.
ಮೂರು ಪಾರ್ಟಿಯವರು ವೈಯಕ್ತಿಕವಾಗಿ ಎಲ್ಲರೂ ನನ್ನ ಹತ್ರ ಚೆನ್ನಾಗಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ಒಂಥರ ಲೀಡರ್ಶಿಪ್ ನ ಆತರ ಇದ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನನ್ಗೆ ಸಾಧಾರಣ ಮಟ್ಟಿಗೆ ಈಗ ನಾನು ಸೊಸೈಟಿಗೆ ನಾನು 3 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆಯ್ಕೆ ಆಗಿರ್ತಕ್ಕಂಥದ್ದು.
ಎಸ್
ಯಾಕಂತೇಳಿ ಮೊದಲನೇ ಬಾರಿ ಚುನಾವಣೆಗೆ ನಾನು ಪ್ರವೇಶ ಮಾಡಿದವಾಗ ಇಲ್ಲಿ ಹೇಳ್ಬೇಕಾಗಿರ್ತಕ್ಕಂಥ ಒಂದ್ ಮಾತು ಅಂತ ಹೇಳಿದ್ರೆ, ನಾನು ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ನನಗೆ ಬಹುಶಃ ಡೌಟ್ ಇತ್ತು, ಆಯ್ಕೆ ಆಗ್ತೀನಾ ಇಲ್ವಾ ಅನ್ನಂತ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದ್ ಸ್ವಲ್ಪ ಬ್ರಾಹ್ಮಿಣ್ಸ್ ಬೆಲ್ಟ್ ಇದು.
yes correct
ಇಲ್ಲಿ ನಮ್ಮ ಅತ್ತಿಕೊಡಿಗೆ ಸೊಸೈಟಿ ಬ್ರಾಹ್ಮಿಣ್ಸ್ ಸದಸ್ಯರು ಜಾಸ್ತಿ ಇದ್ರು. ಆ ಸಂದರ್ಭದಲ್ಲಿ ಇದೆಲ್ಲ ಇರ್ಲಿಲ್ಲ, ಯಾವುದು ನಿಮ್ದು 3 ಮೀಟಿಂಗ್ ಅಟೆಂಡ್ ಆಗ್ಬೇಕು, ವ್ಯವಹಾರ ಇರ್ಬೇಕು ಅಂತೇಳಿ ಆ ತರ ಇಲ್ಲ.
correct hmm
ಹಾಲು ಎಲ್ಲ ಡೈರೆಕ್ಟರ್ಗಳು vote ಹಾಕ್ತಕ್ಕಂತ ಒಂದು ಇದಿತ್ತು.
correct
ಅಂತ ಸಂದರ್ಭದಲ್ಲಿ ನಾನು ಭಾರಿ ಪ್ಲಾನ್ ಮಾಡಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿ, ನಾವು ಆ ಟೈಮಲ್ಲೂ ಸಮೇತ ನಾವು 12 ಜನನು ನಾವು ಸ್ಪರ್ಧೆ ಮಾಡಿದ್ವಿ.
okay
ಅಂದ್ರೆ ಎಲ್ಲ ಮಿಂಗಲ್ ಆಗಿ 12 ಜನನು ನಾವು ಸ್ಪರ್ಧೆ ಮಾಡಿದ್ವಿ. ಅವರು bjp team ಅಂತೇಳಿ ಅವ್ರು 12 ಜನ ಬೇರೆ ಇದ್ರು. ನಾವು ಅವತ್ತಿಂದ ಇವತ್ತಿನವರೆಗೂ ಕಾಂಗ್ರೆಸ್ ಮತ್ತು ನಾವು JDSನವರು ಸೇರ್ಕೊಂಡೆ ನಾವು ಇಲ್ಲಿ ಟೀಮ್ ಮಾಡ್ಕೊಂಡು ಫೈಟ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ JDS ಇಂದ ಅಂತೇಳಿ ನಾನು ಒಬ್ಬನೇ ಆಯ್ಕೆ ಆಗಿರೋದು, ಕಾಂಗ್ರೆಸ್ ಇಂದ ಅಂತೇಳಿ ಒಮ್ಮೆ ಮಾತ್ರ ನನ್ನ ಜೊತೆಯಲ್ಲಿ ಒಬ್ರು ಆಯ್ಕೆ ಆಗಿದ್ರು. ಬಿಟ್ರೆ ಅವರು ತದನಂತರ ಮತ್ತೆ ಬಿಜೆಪಿಗೆ ಅಧಿಕಾರದ ಆಸೆಗೆ ಬಿಜೆಪಿಗೆ ಹೋದ್ರು.
okay. ಪ್ರಕಾಶ್ ಅವರೇ, ಈಗ ಒಂದು ಕಡೆಯಲ್ಲಿ ಸಹಕಾರಿ ಕ್ಷೇತ್ರ ಚುನಾವಣೆಗಳೆಲ್ಲ ಮುಗಿದಿರುವಂಥದ್ದು, ಈಗ ಏನು TAPCMS ಬೇರೆ ಬೇರೆ ಚುನಾವಣೆ ಬರ್ತಾ ಇದೆ. ಆ ಸಹಕಾರಿ ಕ್ಷೇತ್ರದಲ್ಲಿ ಸೊಸೈಟಿಗಳ ಚುನಾವಣೆ ಮುಗಿದಿರುವಂಥದ್ದು, ನಿಮ್ಗೆ ಏನಾದ್ರು TAPCMS ಆಗಿರ್ಬೋದು, DCC bank ಈ ರೀತಿ ಬೇರೆ ಒಂದು ಸಹಕಾರಿ ಕ್ಷೇತ್ರ ಕಡೆಗೆ ಹೋಗುವ ಒಲವೇನಾರು ಇದೆಯಾ?
TFCMSಗೆ ಹೋಗ್ಬೇಕು ಅನ್ನುವಂತ ಒಂದು ಗುರಿ ಇದೆ. ಆದ್ರೆ ಈ ಸರಿ ಹೋಗಲ್ಲ. ಈ ಸರಿ ನಾನು ಅಲ್ಲಿಗೆ ಕಂಟೆಸ್ಟ್ ಮಾಡಿದೆ. ಯಾಕಂದ್ರೆ ನಾವು ಒಂದ್ ಕಡೆ ದೃಢವಾಗಿದ್ಮೇಲೆ ಎರಡೆರಡು ಕಡೆ ಅಥವಾ ಮೂರು ಕಡೆ ಹೋದ್ರೆ
ಅಂದ್ರೆ ಪ್ರಕಾಶ್ ಅವರ ಒಂದು ಮುಂದಿನ ಗುರಿ ಅತ್ತಿಕೊಡುಗೆ ಸೊಸೈಟಿ ಅಧ್ಯಕ್ಷರಾಗೋದು ಹಾಗಾದ್ರೆ.
ಅಧ್ಯಕ್ಷರ ಆಗ್ಲೇಬೇಕು ಅನ್ನೋಂಥ ಒಂದು ಗುರಿ ಇದೆ. ನಾನು ಈ ಟರ್ಮ್ ಅಲ್ದಿದ್ರು ಮುಂದಿನ ಟರ್ಮ್ ಅಲ್ಲಾದ್ರೂ ನಾವು 12ಕ್ಕೆ 12 ಸೀಟನ್ನು ಗೆದ್ದು ನಾವು ಅಧ್ಯಕ್ಷ ಆಗ್ಬೇಕು ಅನ್ನೋಂಥದ್ದು ಒಂದು ನನ್ನ ಕನಸಿದೆ.
ಓಕೆ ಪ್ರಕಾಶ್ ಅವರೇ, ಈಗ ಮುಂದಿನ ದಿನಗಳಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇರುವಂತದ್ದು. ಈಗ ರಾಜ್ಯ ಮಟ್ಟದಲ್ಲಿ, ಕ್ಷೇತ್ರ, ಜಿಲ್ಲಾ ಎಲ್ಲ ಮಟ್ಟದಲ್ಲೂ ಕೂಡ bjp JDS ಈಗ ಮೈತ್ರಿ ಇರುವಂತದ್ದು. ಪ್ರಕಾಶ್ ಅವರಿಗೆ ಏನಾದ್ರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಒಂದು ಇಂಗಿತ ಏನಾದ್ರು ಇದೆಯಾ?
ನನಗೆ ಪಕ್ಷದ ವತಿಯಿಂದ ಬೇಡಿಕೆ ಇದೆ.
ಓಕೆ.
JDS ಪಕ್ಷದಿಂದ ನನಗೆ ಇಲ್ಲಿಯ ಭಾಗಕ್ಕೆ ಜನರಲ್ ಬಂದ್ರೆ ನೀವೇ ಸ್ಪರ್ಧೆ ಮಾಡಬೇಕು ಅನ್ನೋಂಥ ಒತ್ತಡ ನನಗೆ ಇವತ್ತಿಗೂ ಇದೆ.
ಓಕೆ.
ಫೋನ್ಗಳು ಬರ್ತಾ ಇರ್ತವೆ.
ಓಕೆ.
ಆದ್ರೆ ನಾನು ಅದು ಯಾವುದಕ್ಕೂ ಇದ್ ಮಾಡ್ತಾ ಇಲ್ಲ. ನಾನು ಇಲ್ಲ, ನೀವು ಬೇರೆಯವ್ರನ್ನೇ ಯಾರನ್ನಾರು ನೋಡಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಆ ಗುರಿ ನನ್ನಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಂತು 2 ಬಾರಿ ನಿಂತು ಸೋತಿರ್ತೀನಿ.
ಓಕೆ.
ಆಮೇಲೆ ತಾಲೂಕ್ ಪಂಚಾಯತಿಗೂ ಒಮ್ಮೆ ನಿಂತು ಸೋತಿರ್ತಕ್ಕಂಥದ್ದು. ಅದಂದ್ರೆ ಸೋಲ್ಲಿಕ್ಕೆ ಕಾರಣ ಅಂತೇಳಿದ್ರೆ ನಾನು ಕೆಲವೊಂದಷ್ಟು ಈ ಚುನಾವಣೆಯಲ್ಲಿ ಗಿಮಿಕ್ ಮಾಡ್ತಾರೆ, ಕಡೆಗಳಿಗೆಯಲ್ಲಿ ಗಿಮಿಕ್ ಮಾಡ್ತಾರೆ. ಅವರು ಗೆದ್ರೆ ಹಿಂಗಾಗ್ತದೆ, 3 ಜನ ಸ್ಪರ್ಧೆಗಳಿದ್ದಾವಾಗ ಯಾರನ್ನೋ ಒಬ್ಬರನ್ನ ಗುರಿ ಮಾಡಿ ಮತ್ತೊಬ್ಬರನ್ನ ಸೋಲ್ಸ್ಬೇಕು ಅನ್ನೋಂಥ ಗುರಿ ಇರ್ತದೆ. ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ತಾಲೂಕ್ ಪಂಚಾಯತಿ ನಿಂತಾವಾಗ ಪೊಲೀಸ್ ರಿಪೋರ್ಟ್ ಸಮೇತ ಬಂದಿತ್ತು, ಅತ್ತಿಕೊಡಿಗೆ ಗ್ರಾಮ ಪಂಚಾಯತಿಲಿ ನಾನೇ ಗೆಲ್ತಕ್ಕಂಥದ್ದು ಅಂತೇಳಿ ಪೊಲೀಸ್ ರಿಪೋರ್ಟ್ ಇತ್ತು, ಎಲ್ಲ ಪ್ರಚಾರನೂ ಆಗಿತ್ತು. ಚುನಾವಣೆಯ ಹಿಂದಿನ ದಿನ ಅದು ಗೇಮು ಚೇಂಜ್ ಆಯ್ತು. ಅದು ಆ ತರ ಈ ಫೋನಲ್ಲೇ ಕೆಲವರು ಗೇಮ್ ಮಾಡ್ತಾರೆ.
ಅಂದ್ರೆ ತಂತ್ರಗಾರಿಕೆಯ ಹೊಡೆತಕ್ಕೆ ಪ್ರಕಾಶ್ ಅವರು ಚುನಾವಣೆಗೆ ನಿಲ್ಲಲ್ವಾ ಹಾಗಾದ್ರೆ?
ಹಾ, ಇಲ್ಲ, ತಂತ್ರಗಾರಿಕೆನೂ ಉಂಟು. ಆಮೇಲೆ ಇಲ್ಲಿ ಸ್ವಲ್ಪ ಏನಾಗುತ್ತೆ ಅಂದ್ರೆ ಜಾತಿ ಬರುತ್ತೆ, ಹಾಗಾಗಿ ಬೇರೆ ಆ ತರದ್ದು ಲೆಕ್ಕಾಚಾರಗಳೆಲ್ಲ ಉಂಟು.
ಎಸ್, ಬೇರೆ ಬೇರೆ ಲೆಕ್ಕಾಚಾರಗಳು ಕೂಡ.
ಮತ್ತೆ ಒಂದು ಬಾರಿ ಗೌಡ್ರ ಕೈಲಿ ಅಧಿಕಾರ ಕೊಟ್ರೆ ಮತ್ತೆ ನಮ್ ಕೈಲಿ ತಗೊಳ್ಳೋದು ಕಷ್ಟ ಅನ್ನುವಂಥದ್ದು ಕೆಲವರ ತಲೆಯಲ್ಲಿದೆ. ಹಾಗಾಗಿದ್ರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವನ್ನ ನಾವು ತಿಳ್ಕೊಂಡು ಹಿಂದೇಟು ಹಾಕ್ಲೇಬೇಕಾಗುತ್ತೆ. ಆ ದೃಷ್ಟಿಯಿಂದ ನಾನು ಇನ್ನು ಸ್ಥಳೀಯ ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು ಅಥವಾ ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತಿ, ಯಾವ ಚುನಾವಣೆಗಳಿಗೂ ನಾನು ಸ್ಪರ್ಧೆ ಅಲ್ಲ,
ಓಕೆ. ಅಂದ್ರೆ ಪ್ರಕಾಶ್ ಅವರು ಸಹಕಾರಿ ಕ್ಷೇತ್ರದಲ್ಲಿ ಮಾತ್ರ ಇರ್ತಾರೆ ವಿನಃ ಯಾವುದೇ ಕಾರಣಕ್ಕೂ ರಾಜಕೀಯ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಲ್ಲ ಹಾಗಾದ್ರೆ.
ಸ್ಪರ್ಧೆ ಮಾಡಲ್ಲ.
ಓಕೆ. ಪ್ರಕಾಶ್ ಅವರೇ, ಈಗ ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅತ್ತಿಕೊಡುಗೆ ಸೊಸೈಟಿನ ತಗೊಂಡ್ರೆ ಹೇಗಿದೆ ಒಂದು ವ್ಯವಹಾರ ಆಗಿರ್ಬೋದು, ಅಲ್ಲಿನ ಒಂದು ವಹಿವಾಟು ಯಾವ ರೀತಿಯಾಗಿ ನಡೀತಾ ಇದೆ ಈಗ?
ಅತ್ತಿಕೊಡಿಗೆ ಸೊಸೈಟಿ ಈಗ ಬಹುಶಃ ಒಂದು ಟಾಪ್ 1 ಅಲ್ಲಿದೆ, ಆ ತರ ನಡೀತಾ ಇದೆ.
ಓಕೆ.
ನಮ್ಮ ಈಗ ಹಳೆ ಬಿಲ್ಡಿಂಗ್ ಇದ್ದಿದ್ದನ್ನ ಪೂರಾ ತೆಗೆದು ಹೊಸದಾಗಿ ಪೂರಾ ಈಗಿನ ಇದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಬಿಲ್ಡಿಂಗ್ಗಳು ಆಲ್ಟರ್ ಆಗಿದೆ.
Okay.
ಆಮೇಲೆ ಗೊಬ್ಬರದ್ದು ವ್ಯವಹಾರನೂ ಚೆನ್ನಾಗಿ ನಡೀತಾ ಇದೆ.
Okay.
ಆಮೇಲೆ ಬೆಳೆ ಸಾಲ ನಾವು ಒಂದು ಈಗ ರಿನ್ಯೂವಲ್ ಆಗ್ತಾ ಇದೆ, ಬೆಳೆ ಸಾಲ ಉತ್ತಮವಾಗಿ ನಡೀತಾ ಇದೆ. ನಮ್ಗೆ ಏನಂತ ಹೇಳಿದ್ರೆ ಈಗ ಜನಗಳಿಗೆ, ಸದಸ್ಯರಿಗೆ ಸಾಲ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಹೊಸ ಸಾಲ ಕೇಳ್ತಾ ಇದ್ದಾರೆ, ಹೊಸ ಸಾಲ ನಬಾರ್ಡ್ ಇಂದ ಬರ್ತಾ ಇಲ್ಲ.
Okay.
ಈಗ 2-3 ವರ್ಷ ಆಯ್ತು ಆ ತರ ಬರ್ತಾ ಇದೆ. ಮತ್ತೆ ಈಗ ಸರ್ಕಾರದವರು ಈಗ 3 ಲಕ್ಷ ಬಡ್ಡಿ ರಹಿತ ಸಾಲ ಇದ್ದಿದ್ದನ್ನು 5 ಲಕ್ಷಕ್ಕೆ ಏರ್ಸಿದ್ದಾರೆ.
Yes.
ಆದ್ರೆ ಅದು ಏರ್ಸಿದ್ದಾರೆ ಬಿಟ್ರೆ ಅದು ಕಾರ್ಯಗತ ಆಗ್ತಿಲ್ಲ, 3 ಲಕ್ಷದಲ್ಲಿ ನಡೀತಾ ಉಂಟು.
Okay. Okay.
ಅವೆಲ್ಲ ಬಂದ್ರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ, ಮತ್ತೆ ಸೊಸೈಟಿಯನ್ನು ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ಬೋದು ಅನ್ನೋಂಥದ್ದು ಒಂದು ನಿರೀಕ್ಷೆ ಇದೆ.
ಓಕೆ. ಪ್ರಕಾಶ್ ಅವರೇ, ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಒಂದು ಕಾಲದಲ್ಲಿ JDS ಇಲ್ಲಿ ಭದ್ರಕೋಟೆಯನ್ನ ಮಾಡ್ಕೊಂಡಿತ್ತು. ಏನು ಗೋವಿಂದೇಗೌಡರು ಇಲ್ಲಿ ಸತ 3 ಬಾರಿ ಇದಾಗಿ ಶಿಕ್ಷಣ ಸಚಿವರು ಕೂಡ ಆಗಿದ್ರು. ಗೋವಿಂದೇಗೌಡರು ನಂತರ ಶೃಂಗೇರಿ ಕ್ಷೇತ್ರದಲ್ಲಿ JDS ದಿನದಿಂದ ದಿನಕ್ಕೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಬಂತು. ಆದ್ರೆ ಏನು ಬಹುಶಃ ಗೋವಿಂದೇಗೌಡರ ನಂತರ ಶೃಂಗೇರಿ ಕ್ಷೇತ್ರ JDS ನಲ್ಲಿ ಅತಿ ಹೆಚ್ಚು ಓಟನ್ನು ತಗೊಂಡಿದ್ದು ಅದು ಬಹುಶಃ ಸುಧಾಕರ್ ಶೆಟ್ಟರೆ. 2023ರ ಚುನಾವಣೆಯಲ್ಲಿ 19.5 ಹತ್ತತ್ರ 20,000 ಮತವನ್ನ ಪಡೆದುಕೊಳ್ತಾರೆ. ಅಂದ್ರೆ ಶೃಂಗೇರಿ ಕ್ಷೇತ್ರದಲ್ಲಿ JDS ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಲವರ್ಧನೆ ಆಗಲು ಸಾಧ್ಯ ಇದೆಯಾ?
ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಆಗಲ್ಲ ಈ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ಚುನಾವಣೆ ಅಂತಕ್ಕಂಥದ್ದು ಬಹಳ ಈಗ ಒಂದು ತಂತ್ರಗಾರಿಕೆ ಆಗ್ಬಿಟ್ಟಿದೆ.
Yes.
ಅದರಲ್ಲಿ ಈಗ ನಮ್ಮ ಸುಧಾಕರ್ ಶೆಟ್ಟರ್ ಅವರು ಮುಂದಿನ ಚುನಾವಣೆಗೆ ನಾನೇ ಅಭ್ಯರ್ಥಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅದು BJP ಸಮೇತ ಹಾಲಿ ಶಾಸಕರು ಜೀವರಾಜ್ ಅವರು ಸಮೇತ ನಾನೇ ಮುಂದಿನ ಅಭ್ಯರ್ಥಿ ಅಂತೇಳಿ ಅವರು ಹೇಳ್ತಿದ್ದಾರೆ. ಇವರಿಬ್ಬರ ಮಧ್ಯೆ ಯಾವ ರೀತಿ ಹೊಂದಾಣಿಕೆ ಆಗುತ್ತೆ ಅಂತ ನಮಗ್ ಗೊತ್ತಿಲ್ಲ.
Okay.
ಆಮೇಲೆ JDS ಆಗೋದಿಲ್ಲ ಅನ್ನುವಂಥದ್ದೇನಿಲ್ಲ. JDS ಅಲ್ಲಿ ಇದ್ದಂತ ಒಳ್ಳೊಳ್ಳೆ ಕಾರ್ಯಕರ್ತರುಗಳು ಎಲ್ಲ ಈಗ ಬಿಜೆಪಿಗೆ ಸೇರ್ಕೊಂಡಿದ್ದಾರೆ.
Yes.
ಹೆಚ್ಚಿನ 99% ಬಿಜೆಪಿಗೆ ಹೋಗಿರ್ತಕ್ಕಂಥವ್ರೆ ನಮ್ಮ JDS ಕಾರ್ಯಕರ್ತರೇ ಇರ್ತಕ್ಕಂಥದ್ದು.
Correct. ಹೌದು ಹೌದು.
ಹಾಗಾಗಿದ್ರಿಂದ ಅಲ್ಲಿ ಅವರಿಗೆ ಏನಾರು ಅಸಮಾಧಾನ ಆಗಿ ಅವರೆಲ್ಲ ಮತ್ತೆ ರಿಟರ್ನ್ ಏನಾರು JDS ಗೆ ಬಂದ್ರೆ ಮುಂದೆ ಭವಿಷ್ಯ ಇಲ್ಲ ಅಂತ ಏನು ಹೇಳಲಿಕ್ಕಾಗಲ್ಲ, ಭವಿಷ್ಯ ಇರ್ಬೋದು.
ಓಕೆ.
ಆದ್ರೆ ಅದು ಪ್ರಯತ್ನ, ಬಹಳ ಪ್ರಯತ್ನ ಮಾಡ್ಬೇಕಾಗತ್ತೆ ಅಷ್ಟೇ.
ಓಕೆ. ಪ್ರಕಾಶ್ ಅವರೇ, ರಾಜಕೀಯ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಪ್ರಕಾಶ್ ಅವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ನಮ್ದು ನಿರೀಕ್ಷೆ ಅಂತ ಏನಿಲ್ಲ, ಸಹಕಾರಿ ಸಂಸ್ಥೆಯಲ್ಲಿ ಮುಂದುವರಿಬೇಕು ಅನ್ನುವಂಥದ್ದು ಒಂದು ಗುರಿ ಇದೆ. ನಾನು
ಓಕೆ. ಅಂದ್ರೆ ಸಹಕಾರಿ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗ್ತಾರಾ?
ಸೀಮಿತ ಆಗ್ತೀನಿ.
ರಾಜಕೀಯ ಅಥವಾ ಸಾರ್ವತ್ರಿಕ ಚುನಾವಣೆ ಕಡೆ ಮುಖ ಮಾಡಲ್ವಾ?
ಚುನಾವಣೆ ಕಡೆನೂ ನಾನು ಬಹಳ ನಿರೀಕ್ಷೆ ಇಟ್ಕೊಳ್ಳ. ಯಾಕೆ ಅಂತ ಹೇಳಿದ್ರೆ ನಮ್ಗೆ ರಾಜೇಂದ್ರಣ್ಣ ನಿತ್ತು ಅವರು ಇದ್ದಾವಾಗ ನಮ್ಗೊಂದು ಪಕ್ಷದಲ್ಲಿ ಒಳ್ಳೆ ಬೆಲೆ ಇತ್ತು.
ಎಸ್.
ಅವರು ಮಾತು, ಅವರು ನಾವು ಅವರಿಗೆ ಏನೇ ಹೇಳಿದ್ರು ಅವರೊಂದು ಅದನ್ನ ಪ್ರಯತ್ನ ಪಟ್ಟು ಯಾರಿಗೆ ಮಾತಾಡ್ಬೇಕು ಅವ್ರಿಗೆ ಮಾತಾಡ್ತಿದ್ರು. ಮತ್ತೆ ಅಧಿಕಾರಿಗಳು ಸಮೇತ ಅವರಿಗೆ ಹೆದರ್ತಾ ಇದ್ರು. ಆ ರೀತಿಯಲ್ಲಿ ಅವರು ಅಧಿಕಾರಿಗಳ ಆಫೀಸಿಗೆ ಬಂದ ಸಮೇತ ಗದರಿಸಿ ಇರ್ತಕ್ಕಂಥ, ನನ್ನ ಜೊತೆಯಲ್ಲಿ ಇದ್ದು ನಾ ಗದರಿಸಿ ಇರ್ತಕ್ಕಂಥದ್ದು ನಾನು ನೋಡಿದವನು, ಕಣ್ಣಾರೆ ನೋಡಿದವನು. ಆ ರೀತಿ ಮಾಡಿದ್ರು. ಅದ ನಂತರ JDS ಪೂರಾ ಹೀನಾಯ ಸ್ಥಿತಿಗೆ ಹೋಗ್ಲಿಕ್ಕೆ ತಲ್ಕಾನೆ ರಾಜೇಂದ್ರ ಅಂತೇಳಿ ಅವರನ್ನ ನಿಲ್ಸಿ ಪುನಃ 3000 ಓಟಿಗೆ ಬಂದಂತ ಸಂದರ್ಭದಲ್ಲಿ JDS ಪೂರ ಹೋಯ್ತು ಅಂತೇಳಿ ಎಲ್ಲರೂ ತಿಳ್ಕೊಂಡಿದ್ರು. ಆದ್ರೆ ಅದ್ರ ಮೇಲ್ ಮತ್ತೆ ಮಾಜಿ ಸಚಿವರ ಮಗ ಗೋವಿಂದೇಗೌಡರ ಮಗ ವೆಂಕಟೇಶ್ ಅವರು ನಿಂತ್ಕೊಂಡು ಸಮೇತ ಅವರು ಸಮೇತ ಕಾರ್ಯಕರ್ತರಿಗೆ ಸ್ಪಂದನೆ ಸಾಕಾಗ್ಲಿಲ್ಲ ಅವ್ರದ್ದು. ಈಗಲೂ ಅಷ್ಟೇ ಅವರು ಸ್ಪಂದನೆ ಮಾಡಿ ಅವರು ಅಕಸ್ಮಾತ್ ಗೋವಿಂದೇಗೌಡರು ನಂತರ ಅವರೇ JDS ಅಲ್ಲಿ ಇದ್ದು ಅವರೇ MLA candidate ಅಂತ ಆಗಿದ್ರೆ ಬಹುಶಃ ಇಷ್ಟೊತ್ತಿಗೆ ಅವ್ರು ಮಿನಿಸ್ಟರ್ ಆಗಿರ್ತಿದ್ರು ವೆಂಕಟೇಶ್ ಅಣ್ಣವ್ರು. ಅವರು ಕಾಂಗ್ರೆಸ್ಸಿಗೆ ಹೋಗಿ ಅಲ್ಲಿ ಸ್ವಲ್ಪ ತಪ್ಪು ಮಾಡ್ಕೊಂಡ್ರು. ಆಮೇಲೆ ಮತ್ತೆ ಏನೋ ಒಂದು ಆಸೆಗೆ ಮತ್ತೆ JDS ಬಂದು ನಾನು ಇದು ಒಂದು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತ್ಕೊಳ್ಳೆ ಮನೇಲಿ ಕೂತ್ಕೊಂಡ್ರೆ ರಾಜಕೀಯ ಮಾಡ್ಲಿಕ್ಕೆ ಆಗಲ್ಲ. ಪ್ರಯತ್ನ ನಡೀತಾ ಇದ್ರೆ ಮಾತ್ರ ನಾವು ರಾಜಕೀಯವನ್ನು ಮಾಡ್ಬೋದು, ಬಿಟ್ರೆ ಮತ್ತೆ ಜನ ಕಾರ್ಯಕರ್ತರಿಗೆ ಸ್ಪಂದನೆ ಆಗಿ ನಿಲ್ಬೇಕು. ನಾವು ಊಟ ತಿಂಡಿ ನಿದ್ದೆ ಎಲ್ಲದನ್ನೂ ಬಿಟ್ಕೊಂಡು ನಾವು ಒಬ್ಬ MLA ಗೆಲ್ಸ್ಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತೇವೆ. ಆ ಪ್ರಯತ್ನಕ್ಕೆ ಪ್ರತಿಫಲವಾಗಿ ಅವ್ರ ಕಡೆಯಿಂದನೂ ನಮ್ಗೆ ರೆಸ್ಪಾನ್ಸ್ ಇರ್ಬೇಕು.
ಅವ್ರ ಕಡೆಯಿಂದನೂ ಕೂಡ
ನಾವು ಒಂದು ಕಷ್ಟದಲ್ಲಿ ಇದ್ದೀವಿ ಅಥವಾ ಏನೋ ಒಂದು ನಮ್ ಕೆಲಸ ಆಗ್ಬೇಕು ಅಂದಾಗ ಅದಕ್ಕೆ ಪ್ರಯತ್ನ ಪಟ್ಟರೆ ಮಾತ್ರ ನಾವು ಅವ್ರಿಗೆ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಬೇಕು. ಅದು ಬಿಟ್ಕೊಂಡು ಈ ಬಾರಿ ಸೊಸೈಟಿ ಚುನಾವಣೆಯಲ್ಲೂ ಅದೇ ರೀತಿ ಆಯ್ತು. ನಾನು ಹೆಸರು ಹೇಳುದಿಲ್ಲ ಈಗ. ನಮ್ಗೆ ಸ್ಪಂದನೆ ಇರಲಿಲ್ಲ ಸೊಸೈಟಿ ಚುನಾವಣೆಯಲ್ಲಿ. ನಮ್ಗಿಲ್ಲಿ ಭಾಗದಲ್ಲಿ ನಮ್ಮ ಮುಖಂಡರು ಸ್ಪಂದನೆ ಇರ್ಲಿಲ್ಲ, ಅಥವಾ ಯಾರೇ ತಾಲೂಕು ಪಕ್ಷದ ಯಾವ ಮುಖಂಡರು ಸಮೇತ ನಮ್ಗೆ ಯಾವತ್ತು ಒಂದು ಫೋನ್ ಮಾಡಿ ಕೇಳಲಿಲ್ಲ, ಏನು ಎಂತದಂತನೂ ನಮ್ಗೆ ಕೇಳಲಿಲ್ಲ. ಅದು ನನ್ಗೆ ಬಹಳ ಬೇಜಾರಿದೆ. ಹಾಗಾಗಿದ್ರಿಂದ ನಾನು ಸ್ವಲ್ಪ ರಾಜಕೀಯದಲ್ಲಿ ಹಿಂದೇಟು ಹಾಕ್ಬೇಕು, ಯಾಕೆ ನಾವು ಇಷ್ಟು ಕಷ್ಟಪಟ್ಟು ಮಾಡಿದ್ರು ನಮಗೊಂದು ಬೆಲೆ ಇಲ್ಲ ಅಂತೇಳಿ ಆದ್ಮೇಲೆ ನಾವು ರಾಜಕೀಯದಲ್ಲಿ ಮುಂದುವರಿಬೇಕಾ ಅನ್ನುವಂಥದ್ದು ಒಂದು ಚಿಂತನೆ ನಂದಷ್ಟೇ.
ಪ್ರಕಾಶ್ ಅವರೇ, ಈಗ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಅಧ್ಯಕ್ಷ ಆಗಬೇಕೆನ್ನುವ ಒಂದು ಇದಿತ್ತು, ಕೊನೆಯ ಒಂದು ಕೆಲವೇ ಇದರಲ್ಲಿ ಒಂದು ಸಣ್ಣ ಒಂದು ಇದಾಗಿರುವಂಥದ್ದು. ಇದೆಲ್ಲದರ ನಡುವೆ ಕೂಡ ನೀವೀಗ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ನಿಮ್ಮ ಒಂದು ಷೇರುದಾರರಿಗಾಗಿರ್ಬೋದು, ಅಲ್ಲಿರುವಂತಹ ಪ್ರಸ್ತುತ ನಿರ್ದೇಶಕರಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಅತ್ತಿಕೊಡಿಗೆ ಸೊಸೈಟಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅತ್ತಿಕೊಡಿಗೆ ಗ್ರಾಮ ಪಂಚಾಯತ್ ಅಲ್ಲ ಸೊಸೈಟಿಯಲ್ಲಿ ಸದಸ್ಯರಾಗ್ತಕ್ಕಂಥದ್ದು ಒಂದು ಭಾಗ್ಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅದು ಎಲ್ಲರಿಗೂ ಸಿಗೋದಿಲ್ಲ. ಈಗ ನಮ್ಗೆ ವರ್ಷದಿಂದ ವರ್ಷಕ್ಕೆ ಸದಸ್ಯರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಅದು ಒಂದು ಲಿಮಿಟಿಗೆ ಬಂದ ಕೂಡಲೇ ಆ ಸದಸ್ಯತ್ವವನ್ನ ನಿಲ್ಲಿಸ್ಬೋದು ನಾವು, ಸೀಮಿತ ಆದ ಕೂಡಲೇ. ಅದಕ್ಕಿಂತ ಮುಂಚೆ ಸದಸ್ಯರಾಗ್ತಕ್ಕಂಥವ್ರು, ಷೇರುದಾರರಾಗ್ತಕ್ಕಂಥವ್ರು ಆದಷ್ಟು ಬೇಗ ಷೇರುದಾರರಾಗ್ಬೇಕು ಅಂತೇಳಿ ಒಂದು ನನ್ನ ಮನವಿ. ಆಮೇಲೆ ಇನ್ನೂ ಉನ್ನತ ಮಟ್ಟಕ್ಕೆ ಸಂಘವನ್ನ ತಗೊಂಡು ಹೋಗೋಣ ಅಂತೇಳಿ ನಮ್ಮ ಅಭಿಪ್ರಾಯ. ಇನ್ನೊಂದು ಈ ಸಂದರ್ಭದಲ್ಲಿ ಬಿಳಾಲುಕೊಪ್ಪ ಅಂತ ಹೆಸರು ಏನಾದ್ರೂ ಉಳಿದಿದ್ರೆ ಅದು ನಮ್ಮ ಸಂಘದಿಂದ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಈಗ ಅಲ್ಲಿ ಬಿಳಾಲ್ಕೊಪ್ಪದಲ್ಲಿ ಅಂತ ಏನೋ ಊರು ಅಲ್ಲ, ಅಲ್ಲಿ ಒಂದು ಕಾಫಿ ಕುಡಿಯೋಣ ಅಂತೇಳಿ ತಿಂಡಿ ತಿನ್ನೋಣ ಅಂತೇಳಿ ಒಂದು ಹೋಟ್ಲು ಇಲ್ಲ. ಆ ರೀತಿಯ ಪರಿಸ್ಥಿತಿ ಉಂಟು. ಅದೆಲ್ಲದಕ್ಕೂ ಒಂದು ಕಾರಣ ಆಗ್ಬೇಕು, ಒಂದು ಒಳ್ಳೆಯ ವ್ಯವಸ್ಥಿತವಾಗಿ ಮಾಡ್ಬೇಕು. ಗ್ರಾಮ ಪಂಚಾಯಿತಿ ಇರ್ತಕ್ಕಂಥದ್ದು ಬಿಳಾಲ್ಕೊಪ್ಪದಲ್ಲೇ ಹೆಡ್ ಕ್ವಾರ್ಟರ್ಸ್ ಇರ್ತಕ್ಕಂಥದ್ದು. ಆದ್ರೆ ಅದು ಬೆಳಕಿಗೆ ಬರ್ತಾ ಇಲ್ಲ. ಎಲ್ಲೇ ಕೇಳಿದ್ರು VSSN ಇದ್ರದ್ದೇ ಹೆಸರು ಬರ್ತಾ ಇದೆ ಬಿಟ್ರೆ ಗ್ರಾಮ ಪಂಚಾಯಿತಿ ಸದಸ್ಯರಾದವರು ಅತ್ತಿಕೊಡಿಗೆ ಬಿಳಾಲ್ಕೊಪ್ಪದ ಬಗ್ಗೆ ಹೆಚ್ಚಿನ ಗಮನ ತಗೊಂಡಿದ್ರೆ ಬಿಳಾಲ್ಕೊಪ್ಪವನ್ನು ಇವತ್ತು ಎಲ್ಲ ತಗೊಂಡೋಗಿ ನಿಲ್ಸ್ಬೋದಿತ್ತು.
ಪ್ರಕಾಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 4 ಬಾರಿ ನಿರ್ದೇಶಕರಾದ ಆಯ್ಕೆಯಾದ ವಿಚಾರ ಆಗಿರ್ಬೋದು, ನೀವು ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ ವಿಚಾರ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರ ಕುರಿತಾಗಿ ನೀವು ಕಂಡಿರುವಂತಹ ಕನಸಾಗಿರ್ಬೋದು, ಅತ್ತಿಕೊಡುಗೆ ಸೊಸೈಟಿಯಲ್ಲಿ ಪ್ರಸ್ತುತ ಯಾವ ರೀತಿಯಾದ ಒಂದು ಸನ್ನಿವೇಶವಿದೆ, ಹಾಗೆ ರಾಜಕೀಯದ ಕುರಿತಾಗಿ ನಿಮ್ಮ ಒಂದು ನಿಲುವುಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಅತ್ತಿಕೊಡುಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ 4 ಬಾರಿ ನಿರ್ದೇಶಕರಾಗಿ ಒಮ್ಮೆ ಅಧ್ಯಕ್ಷರಾಗಿ ಏನು ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಪ್ರಕಾಶ್ ಆನ್ಮನೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.